ಅಂತಕ್ಕಂಥದ್ದು ಜನ ಗೊತ್ತಾಗುತ್ತೆ ಅಂತ. ನಮ್ಮ ಹೆಸರೇ ಬರೋದು ಬೇಡ. ಸರ್ಕಾರ ಮಾಡಿದೆ, ಸರ್ಕಾರ ಅಭಿವೃದ್ಧಿ ಪಡಿಸ್ಲಿ, ಸರ್ಕಾರದ ಕಾರ್ಯಕ್ರಮಗಳು ನಂದಲ್ಲ. ಯಾಕೆ ಉದಾಹರಣೆ ಹೇಳ್ತೀನಿ ಅಂದ್ರೆ, ಬಿಟ್ಟಿದೀವಿ, ಅಲ್ಲಿ ಅವಶ್ಯಕತೆ ಇದೆ. ಅಲ್ಲಿ ಅಧಿಕಾರಿಗಳು ವಾಸ ಮಾಡ್ತಾರೆ, ಮಳವಳ್ಳಿ ಪಟ್ಟಣದಲ್ಲಿ ಜನಗಳು ವಾಸ ಮಾಡ್ತಾರೆ, ಅವ್ರಿಗೂ ರಸ್ತೆನಲ್ಲಿ ವಾಕಿಂಗ್ ಪಾತ್ ಇಲ್ಲ, ಅದನ್ನ ಅಭಿವೃದ್ಧಿ ಪಡಿಸ್ಲಿಕ್ಕೆ ಹೋಗಿಲ್ಲ. ಯಾಕೆ ಅಂದ್ರೆ ಅಂದಾನಿ ಅವರಿಂದ ಶಾಸಕರಾಗಿದ್ದಾಗ ಮಾಡಿರ್ತಕ್ಕಂಥದ್ದು ಅವ್ರಿಗೆ ಹೆಸರು ಬರುತ್ತೆ ಅಂತ. ಇಲ್ಲಿ ಅಂದಾನಿ ಅಂದಾನಿ ಹೆಸರಲ್ಲ, ನರೇಂದ್ರ ಸ್ವಾಮಿ ಹೆಸರಲ್ಲ, ಮಲ್ಲಿಕಾರ್ಜುನ ಸ್ವಾಮಿ ಅವರು, ಮಾದೇಗೌಡರು ಎಲ್ಲಾ ಕಾಲದಿಂದನೂ, ನಾಗೇಗೌಡರ ಕಾಲದಿಂದಲೂ ಕೆಲಸ ಆಗಿದೆ ಇಲ್ಲಿ. ಹಾಗಾದ್ರೆ ಯಾರೋ ಕಾಲದಲ್ಲಿ ಆಗಿದೆ ಅಂತೇಳಿ ಅದನ್ನೆಲ್ಲ ಮುಚ್ಚಾಕ್ಸ್ತೀರ ನೀವು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ? ಸರಿಯಾ ನೀವು ಮಾಡ್ತಾ ಇರೋದು? ಖಂಡಿಸ್ತೀವಿ, ಇದಾಗಬಾರ್ದು. ಕೂಡಲೇ ತತ್ಕ್ಷಣದಲ್ಲಿ ಗೆಂಡೆಕೆರೆ ಏನಿದೆ ಮತ್ತೆ ಯಥಾಸ್ಥಿತಿನಲ್ಲಿ ನಿರ್ಮಾಣ ಆಗ್ಬೇಕದು ನಮ್ಮ ಒತ್ತಾಯ. ನಿಮ್ಗೆ ಮಾಡಬೇಕು ಅಂತಕ್ಕಂಥ ಅನಿಸಿಕೆ ಇದ್ರೆ ಎನ್ ಇ ಎಸ್ ನಲ್ಲಿ ಅದಕ್ಕಾಗೇ ಬಿಟ್ಟಿದೀವಿ ನಾವು. ಅಲ್ಲಿ ಜನಕ್ಕೆ ಮಾಡಿ ಪಾರ್ಕ್ ಅಭಿವೃದ್ಧಿ ಪಡಿಸಿ ಅಲ್ಲಿ ಏನು ಉಪಯೋಗ ಮಾಡ್ತೀರಿ ಈಗ? ಅದನ್ನ ಯಾವುದಕ್ಕೂ ಉಪಯೋಗ. ಅದು ಕೆರೆ ಕಟ್ಟೆಗಳು ಹಿಂದಿನಿಂದ ಬಹಳ ಬಹುಕಾಲದಿಂದ ಇರ್ತಕ್ಕಂಥ ಕೆರೆ ಅದು. ಕೂಡಲೇ ಅದನ್ನ ತತ್ಕ್ಷಣದಲ್ಲಿ ಜಿಲ್ಲಾಧಿಕಾರಿಗಳು ಪರಿಶೀಲನೆ ಮಾಡಬೇಕು. ಸರ್ಕಾರ ಈ ಕೂಡಲೇ ಅದನ್ನ ಹಾಗೆ ಕೆರೆ ಏನಿದೆ ಅದು ಯಥಾವತ್ತು ಮತ್ತೆ ಅದು ಅದೇ ರೀತಿ ಮುಂದುವರಿಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ. ಜೊತೆಗೆ ಎತ್ತುವ ನೆಪದಲ್ಲಿ ಇವತ್ತು ನೀರೆಲ್ಲ ಖಾಲಿ ಮಾಡಿ ನೀರೆಲ್ಲ ಖಾಲಿ ಮಾಡಿ ಇವತ್ತು ಆ ಅಭಿವೃದ್ಧಿ ಪಡಿಸಿದ್ದೀನಿ ಅಂತ ಹೇಳಿ ಆ ನೆಪದಲ್ಲಿ ಇವ್ರು ಯಾವುದೋ ಹಣವನ್ನ ಬಾಚೋ ಉದ್ದೇಶದಿಂದ ಇವತ್ತು ನೀರು ತುಂಬಿಸ್ಲಿಲ್ಲ, ನೀರು ಇವತ್ತು ತುಂಬಿಸ್ತೀವಿ ಇಲ್ಲೋ ಅಂತ ನಮ್ಗೆ ಆತಂಕ ಆಗಿದೆ ರೈತರಿಗೆ. ದೊಡ್ಡ ಕೆರೆ ತುಂಬುತ್ತೋ ಇಲ್ವೋ ಅಂತಕ್ಕಂಥದ್ದು ಆ ಅಚ್ಚುಕಟ್ಟು ಪ್ರದೇಶದ ರೈತರು ಮತ್ತೆ ಆ ಏನು ಕೊಳವೆ ಬಾವಿ ಅಂತರ್ಜಲ ಇವತ್ತು ಬತ್ತೋಗಿದೆ. ಆ ಎಲ್ಲಾ ಜನರು ಕುಡಿಯತಕ್ಕಂಥ ಸಮಸ್ಯೆಯಿಂದ ಕುಡಿಯೋ ನೀರು ಈ ರೈತರ ಅಚ್ಚುಕಟ್ಟಿನವರು ಮತ್ತೆ ಇವತ್ತು ದೊಡ್ಡ ಕೆರೆ ಒಂದು ಇತಿಹಾಸದಲ್ಲಿ ಉಳ್ಕೋ ಉಳ್ಕೊಬಿಡ್ಬೋದೇನೋ, ನೀರೇ ಖಾಲಿ, ನೀರೇ ತುಂಬ ಅದನ್ನ ದೂರ ಮಾಡ್ಬೇಕು ಅಂದ್ರೆ ಇವತ್ತು ಪವರ್ ಉಪಯೋಗಿಸ್ತಾ ಇದ್ದೀರಿ, ಎಲ್ಲಾ ಅಧಿಕಾರಿಗಳನ್ನು ನೀವೇ ಹಾಕತಾ ಇದ್ದೀರಾ. ಎ ಸಿಗಳು, ಡಿ ಸಿಗಳು, ಇಂಜಿನಿಯರ್ಗಳು ಎಲ್ಲ ನೀವೇ ತಂದು ಹಾಕಿದ್ರಿ. ನೀವು ನೀರ್ ಕುಡ್ಸಕ್ಕಾಗ್ಲಿಲ್ವಾ ದೊಡ್ಡ ಕೆರೆಗೆ? ಅಷ್ಟೊಂದು ನಿಮ್ಮ ಮಾತು ಕೇಳದವರ ಸ್ಥಿತಿಲಿ ಇದ್ದಾರ ಇಂಜಿನಿಯರ್ಗಳು. ಈ ಕಣ್ಣಿಂದ ನೋಡ್ಲಿಕ್ಕೆ ಆಗ್ತಾ ಇಲ್ಲ ಕೆರೆನ, ದೊಡ್ಡ ಕೆರೆನ. ಇವತ್ತು ಬಾಯ್ ಬಾಯ್ ಬಿಡ್ತಾ ಇದಾರೆ ರೈತರು. ಕೂಡ್ಲೆ ತಮಿಳ್ನಾಡಿಗೆ ನೀರ್ ಬಿಡ್ತಾ ಇದ್ರಲ್ಲ, ಅದನ್ನ ನಿಲ್ಲಿಸಿ ಈಗ ನಮ್ ಕೆರೆಗಳಿಗೆ ನೀರ್ ಬಿಡ್ತಕ್ಕಂತ ಕೆಲಸ ಮಾಡ್ಬೇಕು. ಅದರಲ್ಲೂ ಮಳವಳ್ಳಿನಲ್ಲಿ ಮಾರಳ್ಳಿ ಕೆರೆ ಮತ್ತೆ ಮಾರ್ಕಾಲ್ ಕೆರೆ, ಮಳವಳ್ಳಿ ಕೆರೆಯನ್ನ ಈ ಕೂಡ್ಲೆ ರಾಮಂದೂರ್ ಕೆರೆ, ಈ ಕೆರೆಗಳನ್ನ ಕೂಡ್ಲೆ ತುಂಬಿಸ್ಬೇಕು ಅಂತೇಳಿ ನಾನು ಸರ್ಕಾರವನ್ನ ಮತ್ತೆ ನೀರಾವರಿ ಇಲಾಖೆಯನ್ನ ಒತ್ತಾಯ ಮಾಡಿ. ಹತ್ತು ದಿನ ಒಂದು ತಿಂಗಳು ಅಂತ ನಾವೇನ್ ಗಡುವು ಕೊಟ್ಟಿದ್ದೋ ಆ ಗಡುವು ಮೀರಿ ಎರಡು ತಿಂಗಳು ಮೂರು ತಿಂಗಳು ಇನ್ನೂ ನಾವು ತಾಳ್ಮೆಯಿಂದ ಕಾಯ್ದಿದ್ದೀವಿ. ಇನ್ನೂ ಕೂಡ ಖಾತೆ ಮಾಡಿಕೊಡದೆ ಮೀನಾಮೇಷ ಎಣಿಸ್ತಿದ್ರೆ ಇದ್ರ ಉದ್ದೇಶ ಏನು ಅಂತ
ಚಾಲು ಮಾಡಿದ್ದಾರೆ.
ಅವರು ಚುಚ್ಚಿದ್ರು ಗೊತ್ತಾಗ್ತಿಲ್ಲ ಅವ್ರಿಗೆ. ಅಂದ್ರೆ ಬಹುಶಃ ಇದು ಒಂಥರ ಗೂಂಡಾ ಸಾಮ್ರಾಜ್ಯ ಆದಂಗೆ ಆಗಿದೆ ಇದು ಮಳವಳ್ಳಿ, ಒಂಥರ ಮಿಲ್ಟ್ರಿ ಅಘೋಷಿತ ಸರ್ಕಾರದ ಒಂದು ಭಾಗ ಆಗಿದೆ. ಸರ್ಕಾರದ ಒಬ್ಬ ಪ್ರತಿನಿಧಿಯಾಗಿ ನಾನು ಹಂಚಿದ್ದೀನಿ, ಅದನ್ನ ನೀವು ಮುಂದುವರ್ಸ್ಕೊಂಡು ಹೋಗ್ಬೇಕಾಗಿರ್ತಕ್ಕಂಥದ್ದು ನಿಮ್ ಜವಾಬ್ದಾರಿ. ಹಿಂದೆ ಬಂದಿರತಕ್ಕಂಥ ಜನ ನಿಮ್ಮನ್ನ ಆಯ್ಕೆ ಮಾಡಿದ್ದಾರೆ, ನೀವು ಮುಂದುವರ್ಸ್ಕೊಂಡು ಹೋಗಿ ಸರ್ಕಾರದ ಕಾರ್ಯಕ್ರಮ ಅದು. ಇಲ್ಲಿ ಕಟ್ಕೊಡಿ, ನಾವೇನ್ ಬೇಡ, ಅದಕ್ಕೂ ಆರು ಎಕರೆ ಬಿಟ್ಟಿದೀವಿ ನಾವು. ಗುಂಪು ಮನೆ ಕಟ್ಕೊಡಿ, ಸ್ಲಮ್ ಬೋರ್ಡ್ಗೋಸ್ಕರ ಆರು ಎಕರೆ ಬಿಟ್ಟಿದ್ದೀವಿ. ಅಲ್ಲೇ ಆಶ್ರಯ ಯೋಜನೆ ನಾವೇ ಬಿಟ್ಟಿರೋದು. ಇದು ಇರ್ತಕ್ಕಂಥ ಜನರಿಗೆ ಮನೆ ಕೊಟ್ಟಿದ್ದೀರಿ, ಸೈಟ್ ಇರೋರ್ಗೆ ಕೊಟ್ಟಿದ್ದೀರಿ ಅಂತೇಳಿ ನನ್ನ ಮೇಲೆ ಎನ್ಕ್ವೈರಿ ಮಾಡಿಸಿ. ನಿಮಗ್ ತಾಕತ್ತಿದೆ, ನಿಮ್ ಸರ್ಕಾರ ಇದೆ. ಇಲ್ಲಾಂದ್ರೆ ಮರ್ಯಾದೆಯಿಂದ ಖಾತೆ ಮಾಡ್ಕೊಡ್ರಿ. ಸುಮ್ನೆ ಪುನಃ ಪದೇ ಪದೇ ಯಾಕ್ರಿ ಜನಗಳಿಗೆ ಪಾಸ್ ಮಾಡ್ಕೊಂಡು ಮಾಡ್ದೇ ಇರಕ್ ಮಾಡ್ತಾ ಇದೀರ ನೀವು. ಪುನಃ ವೆರಿಫಿಕೇಶನ್ ಅಂತ ಹೇಳಕ್ ಮೂರು ತಿಂಗಳಾಗುತ್ತೆ. ಅಥವಾ ಸರ್ಕಾರ ಇವತ್ತು ಏನು ತೀರ್ಮಾನ ತಗೊಳ್ದೇ ಇರೋದು, ಚುನಾವಣೆ ಬರೋದು ಆಗುತ್ತೆ. ಆಗ್ಬಾರ್ದು ಅನ್ನೋ ನಿಮ್ಮ ಉದ್ದೇಶ ಇದೆ ನರೇಂದ್ರ ಸ್ವಾಮಿ ಅವರೇ.